ಸ್ನೇಹಿತರು, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಬಂದಾಗ ಈ ಮೂರು ಟಿಪ್ಸ್ ಟ್ರಿಕ್ಸ್ನ ಯೂಸ್ ಮಾಡಿ, ಆವಾಗ ಅಗೇನ್ ಸರಿ ಹೋಗ್ತೀರಿ ಆ್ಯಂಡ್ ಬಾಂಡಿಂಗ್ ಅಗೇನ್ ಜಾಸ್ತಿ ಬೆಳೀಲಿಕ್ಕೆ ಶುರು ಆಗುತ್ತೆ. ಸೊ ಏನು ಟ್ರಿಕ್ಸ್ ಅಂತೇಳಿ ವಿಡಿಯೋನ ಕೊನೆ ತನಕ ನೋಡಿ. And first time YouTube channel ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ನೋಡಿದ ಮೇಲೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಒಂದು, ಅವರಿಗೆ ಇಷ್ಟ ಆಗೋ ಥರ ನಡ್ಕೊಳ್ಳಿ. ಏನು ಮನಸ್ತಾಪ ಆಗಿರುತ್ತೆ, ಅಲ್ಲಿ ಸ್ವಲ್ಪ ಗ್ಯಾಪ್ ಬಿಲ್ಡ್ ಗ್ಯಾಪ್ ಜನ್ರೇಟ್ ಆಗಿರುತ್ತೆ, ಬಿಲ್ಡ್ ಆಗಿರುತ್ತೆ. ಸೊ ಆ ಗ್ಯಾಪ್ ಹೋಗಬೇಕು ಅಂದರೆ ನಿಮ್ಮ ಹಸ್ಬೆಂಡು ಅಥವಾ ನಿಮ್ಮ ವೈಫ್ಗೆ ಏನು ಇಷ್ಟ ಇರುತ್ತೆ, ಲೈಕ್ ಉದಾಹರಣೆಗೆ ಡ್ರೆಸ್ಸಿಂಗಲ್ಲಿ ಹಸ್ಬೆಂಡಿಗೆ ಯಾವ ಥರ ಡ್ರೆಸ್ ಯಾವ ಥರ ಡ್ರೆಸ್ ಹಾಕಿದರೆ ಹೆಂಡ್ತಿಗೆ ಇಷ್ಟ ಆಗುತ್ತೆ, ಆ ಥರ ಡ್ರೆಸ್ಸನ್ನು ಟ್ರೈ ಮಾಡಿ. ಅಥವಾ ಗಂಡನಿಗೆ ಯಾವ ಥರ ಡ್ರೆಸ್ಸಿಂಗ್ ಇದ್ದರೆ ಹೆಂಡ್ತಿಗೆ ಇಷ್ಟ ಆಗ್ತಾರೆ. ಸೊ ಒಬ್ರಿಗೊಬ್ರಿಗೆ ಏನು ಡ್ರೆಸ್ಸಸ್ ಮೇಲೆ ಈಗ ಹೇಳ್ತಾರೆ, ಒಂದು ಫೇವರ್ ಇರುತ್ತೆ, ನೀ ಈ ಥರ ಸ್ಯಾರಿ ಹಾಕೋ, ಈ ಥರ ಚೂಡಿ ಹಾಕೋ, ಸ್ಕರ್ಟ್ ಏನು ಹೇಳ್ತಾರೆ. ಸೊ ಆ ಟೈಮಲ್ಲಿ ಅದನ್ನು ಫೇವರ್ ಮಾಡಿ. ಓಕೆ, ನೆಕ್ಸ್ಟ್ ಬಂದು ಅವ್ರಿಗೆ ಏನು ಅಡುಗೆ ಇಷ್ಟ ಅದನ್ನು ಆ ಟೈಮಲ್ಲಿ ಮಾಡಿ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಯಾವತ್ತೂ ಇಷ್ಟ ಇದ್ದಾಗ ಮಾತ್ರ ಅಲ್ಲಿ ಪ್ರೀತಿ ಇರೋಕ್ಕೆ ಸಾಧ್ಯ. ಆ್ಯಂಡ್ ಅವರಿಗೆ ಇಷ್ಟ ಇರೋದನ್ನು ನೀವು ಮಾಡಿದಾಗ ಅವ್ರ ಮನಸ್ಸಲ್ಲಿ ನಿಮ್ಮ ನಿಮ್ಮ ಮೇಲೆ ಬೆಸ್ಟ್ ಫೀಲಿಂಗ್ ಬರೋಕ್ಕೆ ಶುರು ಆಗುತ್ತೆ. ಯಾವಾಗ ಬೆಸ್ಟ್ ಫೀಲ್ ಬರುತ್ತೆ, ಅಗೇನ್ ಹತ್ತಿರ ಆಗಬೇಕು ಅಂತ ಅನಿಸುತ್ತೆ. ಸೊ ಇದೇ ಒಂದು ರೀಕನೆಕ್ಟಿವಿಟಿಗೆ ಅಂತ ಹೇಳ್ತೀವಿ ನಾವು. ಸೊ ಆ ಕಾರಣಕ್ಕೆ ಅವ್ರಿಗೆ ಇಷ್ಟ ಆಗೋ ಥರ ನಿಮ್ಮ ಬ ನಡ್ಕೊಳ್ಳೋವಂಥ ರೀತಿ ತುಂಬ ಮುಖ್ಯ ಆಗುತ್ತೆ ಡ್ರೆಸ್ಸಿಂಗಲ್ಲಿ ಎಸ್ಪೆಷಲಿ. ಆ್ಯಂಡ್ ಊಟ, ತಿಂಡಿ, ತಿನಿಸು, ಮತ್ತೊಂದು ಇನ್ನೊಂದು ಎಲ್ಲದರಲ್ಲೂ ಕೂಡ ಅವ್ರಿಗೆ ಇಷ್ಟ ಆಗೋ ಥರ ನಡ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್ ಏನಂದರೆ, ಜಾಸ್ತಿ ಮಾತಾಡಬೇಡಿ ಬೇರೆಯವರೊಟ್ಟಿಗೆ. ಈಗ ಗಂಡ ಹೆಂಡತಿ ಮಧ್ಯೆ ವೈಮನಸ್ಸಾದರೆ ಬೇರೆ ಇನ್ಯಾರ್ದೋ ಒಟ್ಟಿಗೆ ನಗಾಡ್ಕೊಂಡು ಮಾತಾಡುವಂಥದ್ದಾಗಿರ್ಬೋದು, ಜಾಸ್ತಿ ಟೈಮ್ ಟೈಮ್ ಸ್ಪೆಂಡ್ ಮಾಡೋದು ಹಿಂಗೆ ಮಾಡಬೇಡಿ. Because ಅವರಿಗೆ ಹರ್ಟ್ ಮಾಡಿದಾಗೆ, ಉರಿಸ್ದಾಗ ಆಗತ್ತೆ. ಸೊ ಹಂಗೆ ಮಾಡಬೇಡಿ. ಸೊ ಆ ಥರ ಪ್ರಾಬ್ಲಮ್ ಆದಾಗ ಸೈಲೆಂಟ್ ಆಗಿರಿ ಅಷ್ಟೇ. ಗಂಡನಿಗೆ ಇಷ್ಟ ಆಗೋ ಥರ, ಹೆಂಡ್ತಿಗೆ ಇಷ್ಟ ಆಗೋ ಥರ ಹಂಗೆ ನಡ್ಕೊಳ್ಳಿ. ಒಬ್ರಿಗೊಬ್ರು ಇಬ್ಬರು ನಡ್ಕೊಬೇಕು, ಮಾತು ಕಡಿಮೆ ಮಾಡಿ ಬೇರೆಯವ್ರೊಟ್ಟಿಗೆ. ಯಾಕಂದರೆ ಮನೇಲಿ ನಾವು ಇಬ್ಬರು ಸರಿ ಇಲ್ಲ ಅಂದರೆ ಬೇರೆ ಪ್ರಪಂಚ ಬೇಕಾಗಿಲ್ಲ ಅನ್ನೋ ಥರ ಫೀಲ್ ಆಗಬೇಕು, ರೈಟ್? ನೀವು ಮನೇಲಿ ಹಾಳಾಗೋಗ್ಲಿ, ನಾನು ಎಲ್ಲರೊಟ್ಟಿಗೆ ಚೆನ್ನಾಗಿರ್ತೀನಿ ಅಂದರೆ ಮತ್ತೆ ಉ ಏನದು ಉರಿಯೋ ಬೆಂಕಿಗೆ ತುಪ್ಪ ಹಾಕ್ದಾಗಿರುತ್ತೆ. ಸೊ ಹಂಗೆ ಮಾಡಬೇಡಿ. ಸೊ ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂದರೆ ಸೈಲೆಂಟ್ ಆ್ಯಂಡ್ ಸ್ಮೈಲ್ ಮಾಡ್ತಾಯಿರಿ. ಸೈಲೆನ್ಸ್ ಇರಬೇಕು. ಆ ಸೈಲೆನ್ಸ್ ಒಳಗಡೆನೂ ಕೂಡ ಒಂದೇನೋ ಹೇಳ್ ಹೇಳ್ತಾ ಇದೀವಿ ಅನ್ನೋ ಫೀಲ್ ಬರಬೇಕು. ಆ ಸೈಲೆನ್ಸ್ ಮೇಂಟೈನ್ ಮಾಡಿ. ಅದರೊಟ್ಟಿಗೆ ಏನಂತ ಹೇಳಿದ್ರೆ ಸ್ಮೈಲ್ ಇರಬೇಕು. ಎಲ್ಲಿ ಈ ಸ್ಮೈಲ್ ಅಂತ ಇರುತ್ತಲ್ಲ, ಅಲ್ಲಿ ಒಂದು ಕನೆಕ್ಟಿವಿಟಿ ಇರುತ್ತೆ. ಆ ಸ್ಮೈಲಿಗೆ ಒಂದು ಭಾವನೆ ಬಿಲ್ಡ್ ಆಗುತ್ತೆ, ಆ ಸ್ಮೈಲಿಗೆ ಪ್ರೀತಿ ಹುಟ್ಟುತ್ತೆ, ಅದೇ ಸ್ಮೈಲಿಗೆ ಮನಸ್ಸು ಕೂಡ ಕರಗುತ್ತೆ. ಆ ಸ್ಮೈಲ್ ಇನ್ನೋಸೆಂಟ್ ಸ್ಮೈಲ್ ಇರಬೇಕಾಗತ್ತೆ. ಅದು ಯಾವತ್ತೂ ತುಟಿ ಮೇಲೆ ಇಟ್ಟಿರಿ. ಲೈಕ್ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅದನ್ನು ಕ್ಯಾರಿ ಮಾಡ್ತಾ ಹೋಗಿ. ಆವಾಗ ಏನಾಗುತ್ತೆ, ಎಷ್ಟೇ ಕೋಪ ಇದ್ದರೂ ಆ ಸ್ಮೈಲ್ ನೋಡಿಬಿಟ್ಟು ಕರಗ್ಬಿಡುತ್ತೆ ಕೋಪ. ಸೊ ಅಗೇನ್ ಒಂದಾಗೋ ಸಾಧ್ಯತೆ ತುಂಬ ಇರುತ್ತೆ. ಸೊ ಆ ಕಾರಣಕ್ಕೆ ಸ್ಮೈಲ್ ಮೇಂಟೈನ್ ಮಾಡಿ. ಸ್ಮೈಲ್ ಸ್ಮೈಲ್ ಮಾಡ್ತಿದ್ರೆ ಮುಖನೂ ಚೆನ್ನಾಗಿರುತ್ತೆ. ಯಾವತ್ತು ಸ್ಮೈಲ್ ಮಾಡ್ತಾಯಿರಿ. ಓಕೆ, ಅದು ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಇರಲಿ, ಸಿಕ್ಕ ಸಿಕ್ಕವರಿಗೆಲ್ಲ ಸ್ಮೈಲ್ ಮಾಡಿಬಿಡ್ಬೇಡಿ. ನಿಮ್ಗೆ ಯಾರಿಗೆ ಸ್ಮೈಲ್ ತೋರಿಸ್ಬೇಕು ಅನ್ಸುತ್ತೆ, ಸ್ಪೆಷಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ನಿಮ್ಮ ಹೆಂಡ್ತಿ ನಿಮ್ಮ ಗಂಡ ಅಂದಮೇಲೆ ನೀವು ಸ್ಮೈಲ್ ಮಾಡ್ತಾನೆ ಇರಬೇಕು, ನಗ್ನಗ್ತಾ ಕಳಿಬೇಕು ಆ ಬದುಕನ್ನು. ಓಕೆ, ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಏನು ಅಂತ ಹೇಳಿದ್ರೆ, romantic body language very important.
ನೀವು ಈಗ ಏನಾಗುತ್ತೆ, ರೊಮ್ಯಾ ಈ ಮನಸ್ತಾಪ ಬಂದಾಗ ಅಲ್ಲಿ ರೊಮ್ಯಾಂಟಿಕ್ ಇರೋಕ್ಕಾಗಲ್ಲ, ಬಟ್ ಬಾಡಿ ಲ್ಯಾಂಗ್ವೇಜಲ್ಲಿ ರೊಮ್ಯಾಂಟಿಕ್ ಇರಬೇಕಾಗತ್ತೆ ನಿಮ್ಮದು. ಗಂಡಂದು ಅಷ್ಟೇ, ಹೆಂಡ್ತಿದು ಅಷ್ಟೇ. ಅದು ಕಾಣ್ತಿರ್ಬೇಕಲ್ಲಿ. ಆ ರೊಮ್ಯಾಂಟಿಕ್ ಬಾಡಿ ಲ್ಯಾಂಗ್ವೇಜ್ ನೋಡ್ತಾ ಇದ್ರೇ ಅನಿಸ್ಬೇಕು, ಎಲ್ಲ ಮರ್ತ್ಬಿಟ್ಟು ಒಂದಾಗೋಣ. ಯಾಕೆ ಅದಕ್ಕೆ ಹೇಳ್ತಾರೆ ದೊಡ್ಡವರು, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತೇಳಿ. ಸುಮ್ಮನೆ ಮಾಡಿಲ್ಲ ಅದನ್ನು ಅಲ್ವಾ? ಎಲ್ಲ ನೋಡಿದ್ದಾರೆ ಎಲ್ಲನೂ ಕೂಡ. ಅದಕ್ಕೆ ಗಾದೆಗಳನ್ನು ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿ ಎಲ್ಲ ಅದಕ್ಕೆ ಒಂದು ಟೈಟ್ಲ್ ಕೊಟ್ಟು ಗಾದೆನ ಮಾಡಿರೋದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತ ಒಂದು ಮಾತಿದೆ. ಸೊ ರೊಮ್ಯಾಂಟಿಕ್ ಬಾಡಿ ಲ್ಯಾಂಗ್ವೇಜ್ ಇದ್ದಾಗ ಆ ಕೋಪ ಎಲ್ಲ ಹೋಗಿ ಒಂದು ಹಗ್ ಮಾಡ್ಕೊಳ್ಳೋಣ, ಒಂದು ಹಿಂಗೆ ಪ್ರೀತಿಯಿಂದ ಇರೋಣ, ಅದು ಬರುತ್ತೆ ಒಂದು ಥಾಟ್. ಅದು ಬರಬೇಕಂದ್ರೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಹಿಡ್ಕೊಂಡು ಹೊಡೆಯಂಗಿರಬಾರ್ದು, ಬಾಡಿ ಲ್ಯಾಂಗ್ವೇಜ್ ಕೋಪದಲ್ಲಿರಬಾರ್ದು. ನೋಡಿದ್ರೆ ಅನ್ ಅನಿಸ್ಬೇಕು, ಅದು ಮನಸ್ತಾಪ ಎಲ್ಲ ಬಿಟ್ಟು ಮತ್ತೆ ಒಂದಾಗೋಣ ಅನ್ನೋದಂಗಿರಬೇಕು. ಹಂಗಿದ್ದಾಗಲೇ ನಿಮ್ಮ ಮನಸ್ತಾಪ ಕ್ಲಿಯರಾಗಿ ನೀವು ಸರಿ ಇರೋಕ್ಕೆ ಸಾಧ್ಯ. ಎಷ್ಟೋ ಜನಗಳಿಗೆ ದ್ವೇಷದಿಂದ ದ್ವೇಷ ಮಾಡೋಕ್ಕೆ ಹೋಗ್ತಾರಲ್ಲ, ದ್ವೇಷ ಮಾಡೋರಿಗೂ ಪ್ರೀತಿ ಮಾಡೋ ಥರ ಕಲಿಸಿ. ಪ್ರೀತಿಯಿಂದನೇ ಜಗತ್ತು ಗೆಲ್ಲೋಕ್ಕೆ ಸಾಧ್ಯ. ಗಂಡನ ಮನಸ್ಸು ಹೆಂಡತಿ ಮನಸ್ಸು ಗೆಲ್ಲಬೇಕಂದ್ರೆ ಪ್ರೀತಿಯಿಂದ. ದುಡ್ಡು ಕೊಟ್ಟರೆ ಸಂಬಳಕ್ಕೆ ಇಟ್ಕೊಳ್ತಾರಲ್ಲ ಸ್ಲೇವ್, ಹಂಗೆ ನೋಡ್ತೀವಿ. ಪ್ರೀತಿಯಿಂದನೇ ಎಲ್ಲನೂ ಗೆಲ್ಲೋಕೆ ಸಾಧ್ಯ ಇದೆ. ಆ ಪ್ರೀತಿನ ಪಡ್ಕೊಳ್ಬೇಕಾಗಿ ಏನಂತ ಹೇಳಿದ್ರೆ ಇವೆಲ್ಲ ಟಿಪ್ಸ್ನ ಫಾಲೋ ಮಾಡಿ. ಯಾವ ಟಿಪ್ಸ್ ಇಷ್ಟ ಆಯಿತು, ಏನು ಅನ್ನಿಸ್ತು ನಿಮಗೆ ವಿಡಿಯೋ ನೋಡಿದ್ಮೇಲೆ? ಸೊ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಮನಸ್ತಾಪ ಎಲ್ಲರ ಲೈಫಲ್ಲಿ ಇರುತ್ತೆ, ಒಂದು ಸಣ್ಣ ಸಣ್ಣ, ಯಾಕಂದರೆ ಒಂದು ಸೆಲ್ಫ್ ರೆಸ್ಪೆಕ್ಟು, ಸಣ್ಣ ಈಗೋ, ಅದರಿಂದ ಎಲ್ಲರಿಗೂ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you so much. And ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಅಫಿಷಿಯಲ್ jai motivational speaker ಅಂತೇಳಿ. ಅದರಲ್ಲಿ ಪಬ್ಲಿಕ್ ಸ್ಪೀಕರ್ ಹೇಗಾಗೋದು ಆ್ಯಂಡ್ ಸ್ಟೇಜಲ್ಲಿ ಹೇಗೆ ಮಾತಾಡೋದು ಆ್ಯಂಡ್ ಸೇಲ್ಸ್ ಮೇಲೆ, ಬಿಲೀವ್ ಮೇಲೆ, ಎಲ್ಲ ರೀತಿಯಿಂದನೂ ಕೂಡ ಮೋಟಿವೇಶ್ನಲ್ ಟಿಪ್ಸ್ ಆ್ಯಂಡ್ ಟ್ರೈನಿಂಗ್ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ಮಾಡಿ. I think ಇವತ್ತು ಸಾಯಂಕಾಲ ಆ ಚಾನಲ್ ಒಂದು ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ, ಹೋಗಿ ನೋಡಿ ಹೇಗಿದೆ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much guys, love you, ನಮಸ್ತೆ.